ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಅಕ್ಷತಾ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಶುಂಠಿ ಅಂತೂ ಫ್ರೆಶ್ ಆಗಿರುವಂತಹ ಶುಂಠಿ ಇದೆ, ಅದ್ರ ಜೊತೆಗೆ ರೇಟ್ ಕೂಡ ಚೆನ್ನಾಗೇ ಇದೆ. ನೋಡಬಹುದು ನೀವು ಶುಂಠಿ ರೇಟನ್ನ. ಹಾಗೆಯೇ ಆಲೂಗಡ್ಡೆ ವಿಡಿಯೋಗಳನ್ನ ಕೂಡ ಹಾಕಿದ್ವಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 11/9/2025 ಗುರುವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇವತ್ತಿನ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀವಿ, ಅದನ್ನು ಕೂಡ ಚೆಕ್ ಮಾಡ್ಬೋದು. ಆ್ಯಂಡ್ ಈರುಳ್ಳಿ ಸೈಜ್ ವೈಸ್ಗಳ ಮೇಲಿನ ರೇಟ್ ಕೂಡ ಮೆನ್ಷನ್ ಮಾಡಿದ್ದೀವಿ, ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿದ್ರೇ ನಿಮಗೊಂದು ಒಳ್ಳೆ ಕ್ಲಾರಿಟಿ ಸಿಗತ್ತೆ. ಆ್ಯಂಡ್ ಇವತ್ತು ವಿಡಿಯೋಗಳು ತುಂಬ ಕಡಿಮೆ ಇರೋದ್ರಿಂದ ಆಲೂಗಡ್ಡೆ ವಿಡಿಯೋನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ. ಜಾಸ್ತಿ ವಿಡಿಯೋಗಳನ್ನ ಹಾಕಿಲ್ಲ ಇವತ್ತು, ತೀರಾ ಕಡಿಮೆ, ನಿಮಗೆ ಗೊತ್ತಿದೆ. ಯಾಕಂದರೆ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಯಾರೆಲ್ಲ ಜಾಯ್ನ್ ಆಗಿದ್ದೀರಲ್ವ, ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, 14 ರೂಪಾಯಿಗೆ ಒಂದು ಕೆಜಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಸಿಗ್ತಾ ಇದೆ. ಸೊ ಇದಕ್ಕೂ ಜಾಸ್ತಿನೇ ಟಾಪ್ ರೇಟ್ ಇದೆ. ಸೊ ಯಾರೆಲ್ಲ ಫ್ರೆಶ್ ಆಗಿರುವಂಥ ಆಲೂಗಡ್ಡೆ ತರ್ತೀರಲ್ವ ನೀವು ಮಾರ್ಕೆಟಿಗೆ, ನಿಮಗೆ ಒಳ್ಳೆ ರೇಟೇ ಸಿಗತ್ತೆ. ಹಂಗೆ ಅದ್ರ ಜೊತೆಗೆ ನನಗೆ ಕಮೆಂಟ್ ಮೂಲಕನೂ ಕೇಳ್ತಾ ಇದ್ದೀರಾ, ಆಲೂಗಡ್ಡೆ ರೇಟು ಜಾಸ್ತಿ ಆಗಬಹುದಾ ಮೇಡಮ್ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಜಾಸ್ತಿ ಇದೆ, ಅಂದರೆ ಒಂದು 20 ಮೇಲೇ ಇದೆ. ಒಳ್ಳೆ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ರೇಟು ಚೆನ್ನಾಗಿದೆ, ನೋಡಿಕೊಂಡು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಿ. ಆ್ಯಂಡ್ ಯಾರೆಲ್ಲ ಗ್ರಾಹಕರು, ಆಲೂಗಡ್ಡೆ ಗ್ರಾಹಕರು, ನೀವು ಯಾವಾಗ ವೀಡಿಯೋ ನೋಡ್ತೀರೋ ಅದೇ ತಕ್ಷಣ ಕಾಲ್ ಮಾಡಿಬಿಟ್ಟು ಕನ್ಫರ್ಮ್ ಮಾಡಿದ್ರೆ ನಿಮಗೆ ಬೇಕಾಗಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತಾರೆ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 16 ರೂಪಾಯಿ ಕೆಜಿ ಇದೆ. ಚಿಕ್ಕ ಸೈಜಲ್ಲಿ ಇದೆ, ಅದಕ್ಕೇ 16 ರೂಪಾಯಿ ಕೆಜಿ ಇದೆ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ 36 ರೂಪಾಯಿ ಕೆಜಿ ಇದೆ. 36 rupees per KG ನಡೀತಾ ಇದೆ. ನೋಡಬಹುದು ಶುಂಠಿ ರೇಟ್ನ 36 ರೂಪಾಯಿಗೆ ಚಕ್ಕೆ ಶುಂಠಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಶುಂಠಿ ರೇಟು ಆಲ್ರೆಡಿ ಜಾಸ್ತಿ ಆಗಿದೆ, ನಿಮಗೆ ಮೊದಲೇ ಹೇಳಿದೆ, ಶುಂಠಿ ರೇಟು ಜಾಸ್ತಿನೇ ಇದೆ, ಕಡಿಮೆ ಏನೂ ಇಲ್ಲ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 51 ರೂಪಾಯಿ ಕೆಜಿ ಇದೆ. ನೋಡ್ಬೋದು ಯಾವ ರೀತಿಯಲ್ಲಿ ಇರುವಂಥ ಶುಂಠಿಗೆ 51 ರೂಪಾಯಿ ಕೆಜಿ ನಡೀತಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಶುಂಠಿ ರೇಟು ಜಾಸ್ತಿ ಆದಂತೆಯೇ ನಮಗೆ ಈರುಳ್ಳಿ ರೇಟು ಜಾಸ್ತಿ ಆಗಿದ್ರೆ ತುಂಬ ಹೆಲ್ಪ್ ಆಗಿರೋದಲ್ವಾ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 55 ರೂಪಾಯಿ ಕೆಜಿ ಇದೆ, 5500 ರೂಪಾಯಿ ಆಗುತ್ತೆ ಕ್ವಿಂಟಲು. ನಿಮಗೆ 30 ಕೆಜಿಯ ಬ್ಯಾಗಿಗೆ, ಸಾರಿ 60 ಕೆಜಿಯ ಬ್ಯಾಗಿಗೆ 3300 ರೂಪಾಯಿ ಆಗುತ್ತೆ. ಯಾರೆಲ್ಲ ವಿಡಿಯೋಗಳನ್ನ ನೋಡ್ತಿದ್ದೀರೋ ನಿಮಗೆ 60 ಕೆಜಿ ಬ್ಯಾಗ್ ಬೇಕು ಅಂದ್ರೂ ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಆ್ಯಂಡ್ ಹೋಲ್ಸೇಲ್ ರೇಟಲ್ಲಿ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ಸಿಗ್ತಾ ಇರೋವಂಥದ್ದು. ಇದು 1 ಕೆಜಿ ಕೆ ಜಿಗೆ 60 ರೂಪಾಯಿ ಆಗುತ್ತೆ. ಹಾಗೆಯೇ ಒಂದು ಕ್ವಿಂಟಲ್ಗೆ 6,000 ರೂಪಾಯಿ ಆಗುತ್ತೆ. 60 kg ಬ್ಯಾಗಿಗೆ 3,600 ರೂಪಾಯಿ ಆಗುತ್ತೆ. 60 ರೂಪಾಯಿ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು 60 ರೂಪಾಯಿ kg. ಇದು ನೋಡ್ಬೋದು, 61 ರೂಪಾಯಿ kg ಇದೆ, 6,100 ರೂಪಾಯಿ ಆಗುತ್ತೆ ಕ್ವಿಂಟಲು. 60 kg ಬ್ಯಾಗಿಗೆ 3,700 ರೂಪಾಯಿ ಆಗುತ್ತೆ. ಆ್ಯಂಡ್ ಶುಂಠಿ ರೇಟು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ಬಿಟ್ಟರೆ ಕಡಿಮೆ ಅಂತೂ ಆಗಿಲ್ಲ. ನೀವು ಫ್ರೆಶ್ ಆಗಿದ್ದಲ್ಲಿ ಸೈಜ್ ದೊಡ್ಡ ಇದ್ದರೆ, ಶುಂಠಿ ನೋಡೋಕ್ಕೂ ಕೂಡ ಚೆನ್ನಾಗಿದ್ದರೆ ಆ್ಯಂಡ್ ಸೈಜ್ ಕೂಡ ಇದೇ ರೀತಿಯೇ ದೊಡ್ಡ ಇದ್ದರೆ ನಿಮಗೆ 6,000 6,000 ಮೇಲೇ ಹೋಗುತ್ತೆ, ಕಡಿಮೆ ಅಂತೂ ಹೋಗ್ತಾ ಇಲ್ಲ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಶುಂಠಿ ಬೆಳೆದಿರುವಂತಹ ರೈತರಿಗೆ ಒಳ್ಳೆ ರೇಟೇ ನಡೀತಾ ಇದೆ. ಸೊ ನೋಡಿಕೊಂಡು ಶುಂಠಿನ ಯಶವಂತಪುರ ಮಾರ್ಕೆಟ್ಗೆ ತರಬೇಕಾಗತ್ತೆ. ಇದು 55 ರೂಪಾಯಿಗೆ ಒಂದು kg ಸಿಗ್ತಾ ಇದೆ, 5,500 ರೂಪಾಯಿ ಆಗತ್ತೆ. ನಿಮ್ಗೆ 5,500 ರೂಪಾಯಿ ಕೊಟ್ಬಿಟ್ಟು ಕೊಂಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದರೆ 3,300 ರೂಪಾಯಿಗೆ ಸಿಗತ್ತೆ 60 kgಯ ಬ್ಯಾಗು. ನೋಡಬಹುದು. ರೈತರಿಗೆ ನಾನು ಹೇಳ್ತಾ ಇರೋಂಥದ್ದು, ಇನ್ನೂ ಶುಂಠಿ ರೇಟು ಜಾಸ್ತಿ ಆಗತ್ತಾ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡಬೇಡಿ. ನೋಡಿ, ಶುಂಠಿ ರೇಟು ಆಲ್ರೆಡಿ ಜಾಸ್ತಿ ಇದೆ. ಇದು 50 ರೂಪಾಯಿಗೆ ಒಂದು kg ಸಿಗ್ತಾ ಇದೆ, 5,000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಆಲ್ರೆಡಿ ಜಾಸ್ತಿ ಇದೆ ಶುಂಠಿ ರೇಟು, ನೋಡಿಕೊಂಡು ನೀವು ಕೂಡ ತರಬಹುದು. ಆ್ಯಂಡ್ ನಿಮಗೆ ಬೇರೆ ಕಡೆ ಶುಂಠಿ ರೇಟು ಕಡಿಮೆಗೆ ನೀವು ಕೊಡ್ತಾ ಇದ್ದೀರಾ ಅಂದರೆ ನೋಡ್ಕೊಳ್ಳಿ, ನಿಮಗೆ ಹತ್ತಿರ ಆಗೋಂಥದ್ದು ಏನಾದ್ರು ಇದ್ದರೆ ಯಶವಂತಪುರ ಮಾರ್ಕೆಟು ನೀವು ಕೂಡ ತಂದು ಮಾರಬಹುದು. ಯಶವಂತಪುರ ಆಗಿರಬಹುದು, ದಾಸನಪುರ ಆಗಿರಬಹುದು, ನೀವು ಯಾವುದೇ ಮಾರ್ಕೆಟಿಗೆ ತಂದ್ರೂ ರೇಟು ಚೆನ್ನಾಗೇ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ನೋಡಿಕೊಂಡು ನೀವು ತಂದು ಮಾರಬೇಕಾಗತ್ತೆ. ಗ್ರಾಹಕರಿಗೆ ಎಚ್ಚರಿಕೆ ಮಾತೇನೆಂದರೆ, ಶುಂಠಿ ರೇಟು ಜಾಸ್ತಿ ಇದೆ, ನೋಡಿಕೊಂಡು ಕೊಂಡ್ಕೊಳ್ಳಿ. ಯಾಕಂದರೆ ಫ್ರೆಶ್ ಆಗಿರುವಂತಹ ಶುಂಠಿಗೆ 6,000 ರೂಪಾಯಿ, 6,100, 6,200, 6,500 ರೂಪಾಯಿ ತನಕನೂ ಇದೆ. ನೋಡಿಕೊಂಡು ನೀವು ಕೊಂಡ್ಕೊಳ್ಬೇಕಾಗತ್ತೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಆಲ್ರೆಡಿ ಒಂದು 2 ಮಂತ್ಸ್ ಮೇಲೇ ಆಗೋಯಿತು ಶುಂಠಿ ರೇಟು ಜಾಸ್ತಿಯಾಗಿ. ನೋಡಬೇಕಾಗತ್ತೆ ಯಾವಾಗ ರೇಟ್ ಕಡಿಮೆ ಆಗತ್ತೆ ಅಂತ ಹೇಳಿಬಿಟ್ಟು. ರೈತರು ರೇಟ್ ಕಡಿಮೆ ಆಗೋದ್ರೊಳಗಡೆನೆ ತಂದು ಮಾರಿ, ಗ್ರಾಹಕರು ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ ನೋಡಿಕೊಂಡು ತೊಗೊಳ್ಬೇಕಾಗತ್ತೆ. ಯಾಕಂದರೆ ರೇಟ್ ಇವಾಗ ಜಾಸ್ತಿ ಆಗಿಬಿಟ್ಟಿದೆ ಶುಂಠಿಗೆ. ಪ್ರತಿಯೊಂದನ್ನು ನೀವು ಗಮನಿಸಬೇಕಾಗತ್ತೆ, ರೈತರೇ ಆಗಿರಬಹುದು, ಗ್ರಾಹಕರೇ ಆಗಿರಬಹುದು, ಗಮನಿಸ್ಬಿಟ್ಟು ತಗೊಳ್ಳಿ. ರೈತರಿಗೇನೋ ಗುಡ್ ನ್ಯೂಸೇ ಇದು, ಶುಂಠಿ ರೇಟಲ್ಲಿ ಚೆನ್ನಾಗೆ ರೇಟ್ ನಡೀತಾ ಇದೆ. ಆದರೆ ಗ್ರಾಹಕರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇದೇ ರೀತಿಯೇ ಈರುಳ್ಳಿ ರೇಟ್ ಏನಾದರೂ ಜಾಸ್ತಿ ಆದರೆ ಎಷ್ಟು ಜನ ತಗೊಬಂದು ಮಾರ್ತಾರೋ ಏನೋ ಗೊತ್ತಿಲ್ಲ. ಯಾಕಂದರೆ ಈರುಳ್ಳಿ ರೇಟ್ ಇವಾಗ ತೀರಾ ಕಡಿಮೆ ಇದೆ. ನಿಮಗೆ ನಮಗೆ ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ ಈರುಳ್ಳಿ ರೇಟು ಎಷ್ಟು ಕಡಿಮೆ ಇದೆ ಅನ್ನೋದು. ನೋಡಿಕೊಂಡು ನೀವು ಕೂಡ ತರಬೇಕಾಗತ್ತೆ ಈರುಳ್ಳಿ ರೈತರು ಕೂಡ. ಹಾಗೆಯೇ ಇವಾಗ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಯಾವುದೇ ರೀತಿಯ ಬೆಳ್ಳುಳ್ಳಿ ವೀಡಿಯೋಗಳನ್ನ ಹಾಕಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ ಅಂತ ಹೇಳಿ ಹಾಕಿಲ್ಲ. ಆ್ಯಂಡ್ ಇವತ್ತು ವಿಡಿಯೋ ಕೂಡ ತುಂಬ ಲೇಟಾಗಿ ಅಪ್ಲೋಡ್ ಆಗ್ತಾ ಇದೆ. ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿನೇ ಇದೆ. ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರಿಗೆ ಒಳ್ಳೆ ರೇಟ್ ನಡೀತಾ ಇದೆ. ಇವಾಗ 130, 140, 150 ತನಕನೂ ನಡೀತಾ ಇದೆ. 160 ನಿನ್ನೆ ಟಾಪ್ ರೇಟ್ ನಡೆದಿದೆ. ಸೊ ಹಾಗಾಗಿ ಹೇಳ್ತಿರೋದು, ಬೆಳ್ಳುಳ್ಳಿ ರೇಟ್ ಕೂಡ ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ, ಚೆನ್ನಾಗಿ ಡ್ರೈ ಆಗಿರುವಂತಹ ಬೆಳ್ಳುಳ್ಳಿಗೆ ಒಳ್ಳೆ ರೇಟೇ ನಡೀತಾ ಇದೆ. ಬಿಗ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿಗೆ ಒಳ್ಳೆ ರೇಟ್ ನಡೀತಾ ಇದೆ. ಸೊ ಯಾರೆಲ್ಲ ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ನೀವು ಕೂಡ ಧೈರ್ಯವಾಗಿ ಮಾರ್ಕೆಟ್ಗೆ ತಂದು ಮಾರಬಹುದು. ರೇಟ್ ಚೆನ್ನಾಗಿದೆ ಇವಾಗ.
ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡೋದಾದರೆ, ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ವಿಡಿಯೋಗಳು ನಾವು ಹಾಕಿಲ್ಲ. ಯಾಕಂದರೆ ನಮ್ಮ ವಾಟ್ಸಪ್ನ ನೀವು ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ ಈರುಳ್ಳಿ ವಿಡಿಯೋಗಳು ಹಾಕಿದ್ವೋ ಹಾಕಿಲ್ವೋ ಅಂತ ಹೇಳ್ಬಿಟ್ಟು. ಇವತ್ತು ಬರೀ ಶುಂಠಿ ವಿಡಿಯೋ ಮಾತ್ರನೇ ಹಾಕಿರೋದು, ಇವತ್ತು ಈರುಳ್ಳಿ ವಿಡಿಯೋ ಹಾಕಿಲ್ಲ. ಆ್ಯಂಡ್ ಇವತ್ತು ಈ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ವಿಡಿಯೋ ಹಾಕಿಲ್ಲ, ಬಟ್ ಈರುಳ್ಳಿ ಸೈಜ್ ವೈಸ್ಗಳ ಮೇಲಿನ ರೇಟ್ ನೋಡ್ತಾ ಹೋಗೋಣ, ಏನು ಚೇಂಜಸ್ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದ್ರ ಜೊತೆಗೆ ಇವತ್ತಿನ ಅರೈವಲ್ಸ್ ನೋಡಿದ್ರೂ ಕೂಡ ಗೊತ್ತಾಗ್ಬಿಡತ್ತೆ ಇವತ್ತಿನ ಈರುಳ್ಳಿ ಅರೈವಲ್ಸ್ ನೋಡಿದ್ರೆ. ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಸೈಜ್ ವೈಸ್ನ ಈರುಳ್ಳಿ ಸೈಜ್ ವೈಸ್ನ ನೋಡ್ತಾ ಹೋಗೋಣ. ಇವಾಗ ನಾವು ಕರ್ನಾಟಕದ ಆನಿಯನ್ನು ಎಷ್ಟು ಪರ್ಸೆಂಟೇಜ್ ಬಂದಿದೆ ಅಂತ ಹೇಳಿ ಚೆಕ್ ಮಾಡೋದಾದರೆ 40% ಅರೈವಲ್ಸ್ ಮಾತ್ರನೇ ನಮ್ಮ ಕರ್ನಾಟಕದ ಆನಿಯನ್ನು ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಉಳಿದಿರುವ 60% ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಇವಾಗ ನಮ್ಮ ಕರ್ನಾಟಕದ ಆನಿಯನ್ ರೇಟ್ನ ನೋಡೋದಾದರೆ ವಿಜಯಪುರ ಓಲ್ಡ್ ಆನಿಯನ್ಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ನೋಡೋದಾದರೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ 1000 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಈರುಳ್ಳಿಗೆ 200 ರೂಪಾಯಿಂದ 800 ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬೇರೆ ಬೇರೆ ಅಂದರೆ ನಮ್ಮ ಕರ್ನಾಟಕದ ಒಳಗಡೆ ಇರುವಂತಹ ಬೇರೆ ಬೇರೆ ಸ್ಥಳದಿಂದ ಈರುಳ್ಳಿ ಬಂದಿದೆ. ಅದು 24,000 ಬ್ಯಾಗ್ಸ್ ಬಂದಿದೆ. ಆ ಈರುಳ್ಳಿ ಏನು ರೇಟ್ ಹೋಗಿದೆ ಮತ್ತು ಎಷ್ಟು ಪರ್ಸೆಂಟೇಜ್ ಈರುಳ್ಳಿ ಕ್ವಾಲಿಟಿ ಚೆನ್ನಾಗಿರೋಂತಹ ಈರುಳ್ಳಿ ಬಂದಿದೆ ಅಂತ ಹೇಳಿ ಚೆಕ್ ಮಾಡೋದಾದರೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿರೋದು ಕೇವಲ 30% ಅಷ್ಟೇ. ಉಳಿದಿರುವಂತಹ 70% ಈರುಳ್ಳಿನೂ ಮಿಕ್ಸು ಮತ್ತು ಡ್ಯಾಮೇಜು ಇರುವಂತಹ ಈರುಳ್ಳಿನೇ ಬಂದಿದೆ. ಆ್ಯಂಡ್ ಅದರಲ್ಲಿ ಕರ್ನಾಟಕದ ಆನಿಯನ್ನಲ್ಲಿ ಟಾಪ್ ರೇಟ್ ಏನು ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅನ್ನೋದಾದರೆ 800 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಮಿಕ್ಸ್ ತಂದಿರುವಂತಹ ಈರುಳ್ಳಿಗೆ 100 ರೂಪಾಯಿಂದ 800 ರೂಪಾಯಿ ತನಕ ಹೋಗಿದೆ. ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ 800 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಇದು ಮೇಯ್ನ್ ಗಮನಿಸಬೇಕಾಗತ್ತೆ. ಮಿಕ್ಸಲ್ಲಿರುವಂತಹ ಈರುಳ್ಳಿಗೆ ಬರೇ 100 ರೂಪಾಯಿಂದ 800 ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ಕರ್ನಾಟಕದ ಆನಿಯನ್ ಟಾಪ್ ರೇಟು 1400 ರೂಪಾಯಿ ನಡೀತಾ ಇದೆ. ಇದು ನೀವು ಗಮನಿಸಬೇಕಾಗತ್ತೆ. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ ಕಡೆ ನೋಡೋದಾದರೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಮಹಾರಾಷ್ಟ್ರ ಆನಿಯನ್ 1-2 ಲಾಟ್ಗೆ 1600 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಮಹಾರಾಷ್ಟ್ರ ಆನಿಯನ್ಗೂ ಕೂಡ ರೇಟ್ ಕಡಿಮೆ ಆಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1400 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು 1200 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1000 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 500 ರೂಪಾಯಿಂದ 600 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 200 ರೂಪಾಯಿಂದ 400 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿ 200 ರೂಪಾಯಿಂದ 500 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ ಕೇವಲ 700 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಸೊ ಇದನ್ನು ನೀವು ಇವಾಗ ಗಮನಿಸಬೇಕಾಗತ್ತೆ. ಸೊ ಇದಿಷ್ಟು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು. ಇದರಲ್ಲಿ ನಿಮ್ಗೆ ಯಾರಿಗಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇವತ್ತು ವಿಡಿಯೋಗಳನ್ನ ಹಾಕಿಲ್ಲ. ಇವತ್ತಿನ ಟಾಪ್ ರೇಟ್ ಏನು ಅಂತ ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. 14 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ನಮ್ಮ ಕರ್ನಾಟಕದ ಆನಿಯನ್ಗೆ. ಮಹಾರಾಷ್ಟ್ರ ಆನಿಯನ್ಗೆ 17-18 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಇದನ್ನು ನೀವು ಗಮನಿಸಬೇಕಾಗತ್ತೆ. ಎಲ್ಲ ಈರುಳ್ಳಿಗೂ ಇವಾಗ ಈ ಟೈಮಲ್ಲಿ ಕಡಿಮೆ ರೇಟೇ ನಡೀತಾ ಇರೋ ಅಂಥದ್ದು. ಯಾವುದಕ್ಕೂ ಏನು 20ರ ಮೇಲಂತೂ ನಡೀತಾ ಇಲ್ಲ, 20ರ ಒಳಗಡೆನೇ ಎಲ್ಲ ಈರುಳ್ಳಿಗೂ ನಡೀತಾ ಇರೋ ಅಂಥದ್ದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ ಇದಾಗಿದೆ. ಅದರಲ್ಲಿ ನಮ್ಮ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನು 60,780 ಬ್ಯಾಗ್ಸ್ ಬಂದಿದೆ. ನೋಡಬಹುದು, 60,780 ಬ್ಯಾಗ್ಸು ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ಅರೈವಲ್ಸೇ ಬಂದಿದೆ, ಜಾಸ್ತಿ ಬಂದಿದೆ ನೋಡಬಹುದು. ಅದರಲ್ಲಿ ಪೊಟ್ಯಾಟೊ ಆಲೂಗಡ್ಡೆ 29,746 ಬ್ಯಾಗ್ಸ್ ಬಂದಿದೆ. ಆ್ಯಂಡ್ ಗಾರ್ಲಿಕ್ ಬೆಳ್ಳುಳ್ಳಿ 4,079 ಬ್ಯಾಗ್ಸ್ ಬಂದಿದೆ. ಶುಂಠಿ 574 ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ನೋಡ್ಕೊಳ್ಬೇಕಾಗತ್ತೆ. ಇವತ್ತು ಕೂಡ ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ಅರೈವಲ್ಸು ಜಾಸ್ತಿನೇ ಬಂದಿದೆ. ಡೈಲಿ ಕಂಪೇರ್ ಮಾಡಿದ್ರೆ ನೋಡಬಹುದು, ಜಾಸ್ತಿ ಬರ್ತಾನೆ ಇದೆ ಈರುಳ್ಳಿ ಅರೈವಲ್ಸು. ಹಾಗಾಗಿ ರೇಟ್ ಕೂಡ ಕಡಿಮೆನೇ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಈರುಳ್ಳಿ ಬೆಳೆದಿರುವಂತಹ ರೈತರು ಹಬ್ಬ ಆದ್ರ ಮೇಲೆ ಮೇಡಮ್ ರೇಟ್ ಜಾಸ್ತಿ ಆಗಬಹುದಾ ಅಂತ ಕೇಳ್ತಾ ಇದ್ರಿ. ನೋಡಬೇಕಾಗತ್ತೆ, ನಿನ್ನೆ ಏನಾದರೂ ದಸರಾ ಆದ್ರ ಮೇಲೆ ರೇಟ್ ಜಾಸ್ತಿ ಆಗಬಹುದಾ ಅಂತ ಹೇಳಿ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ವೀಡಿಯೋಗಳು ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನ ಒಂದು ಚಿಕ್ಕ ವೀಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ನಿಮ್ಮ ಮೊಬೈಲಲ್ಲೂ ಕೂಡ ಇದೇ ರೀತಿಯೇ ನೀವು ಕೂಡ ನೋಡಬಹುದು. ಮಾರ್ನಿಂಗ್ 9 o'clock 10 o'clock ಒಳಗಡೆನೇ ಎಲ್ಲ ವೀಡಿಯೋಗಳು ಬರ್ತಾ ಇರುತ್ತೆ. ಆ್ಯಂಡ್ ರೇಟ್ ಕೂಡ ಮೆನ್ಷನ್ ಆಗಿರುತ್ತೆ, ನೀವು ಕೂಡ ಚೆಕ್ ಮಾಡಬಹುದು. ಅವತ್ತಿನ ದಿನದ ವೀಡಿಯೋಗಳಾಗಿರುತ್ತೆ, ನೋಡಬಹುದು. ನಾವು ಪ್ರತಿ ಒಂದು ದಿನದಲ್ಲೂ ನಾನು ವೀಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀವಿ. ನಾವು ಯಾವುದೇ ಡೀಟೇಲ್ಸ್ ಹಾಕೋದೇ ಇದ್ದರೂ ಅವತ್ತಿನ ದಿನದಲ್ಲಿ ಏನು ರೇಟ್ ನಡೀತಿದೆ ಆ್ಯಂಡ್ ಅವತ್ತಿನ ದಿನದ ವಿಡಿಯೋ ಅದಾಗಿರುತ್ತೆ. ಹಾಗಾಗಿ ನೀವು ಕೂಡ ಜಾಯ್ನ್ ಆಗಿ ನೀವು ಕೂಡ ನೋಡಬಹುದು. ಎವ್ರಿ ಡೇ ವೀಡಿಯೋಗಳು ನಿಮಗೂ ಕೂಡ ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ರೇಟ್ ಕೂಡ ಮೆನ್ಷನ್ ಮಾಡಿರ್ತೀವಿ, ಚೆಕ್ ಮಾಡಬಹುದು ನೀವು ಕೂಡ. ಇದಿಷ್ಟರಲ್ಲಿ ನಿಮ್ಗೆ ಯಾವುದೇ ಮಾಹಿತಿ ಬಗ್ಗೆ ಡೌಟ್ ಇದ್ದರೆ ಅಥವಾ ನಾನೇನಾದರೂ ತಪ್ಪಾಗಿ ಮಾತಾಡಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ಅದೇ ತಕ್ಷಣ ನಿಮಗೆ ಕೂಡ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಕಡಿಮೆ ಇದೆ, ನೋಡಿಕೊಂಡು ರೈತರು ಮಾರಬೇಕಾಗತ್ತೆ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ಶುಂಠಿ ರೇಟು ಜಾಸ್ತಿ ಇದೆ, ಮೊದಲೇ ಹೇಳಿದ್ದೀನಿ ಶುಂಠಿ ರೇಟ್ ಜಾಸ್ತಿ ಇದೆ. ಯಾರೆಲ್ಲ ರೈತರು ಶುಂಠಿ ಬೆಳೆದಿರೋ ಅಂಥವ್ರು ನೀವು ಕೂಡ ತಂದು ಮಾರಬಹುದು. ಹಾಗೆಯೇ ನನಗೆ ಕಮೆಂಟಲ್ಲಿ ಕೇಳ್ತಾ ಇರೋದು, ಮೇಡಮ್ ದಸರಾ ಹಾಲಿಡೇಸ್ ಎಷ್ಟು ದಿನ ಇರುತ್ತೆ, ದಸರಾ ರಜೆ ಎಷ್ಟು ದಿನ ಇರುತ್ತೆ ಅಂತ ಹೇಳ್ಬಿಟ್ಟು. ಒಂದು ದಿನ ಇರುತ್ತೆ, ಲಾಸ್ಟ್ ಕೊನೆ ದಿನ ಒಂದು ದಿನ ಇರುತ್ತೆ, ಅದು ನೆಕ್ಸ್ಟ್ ಮಂತು ಸೆಕೆಂಡ್ ಇರುತ್ತೆ. ನೋಡಿಕೊಂಡು ನೀವು ಚೆಕ್ ಮಾಡಿಕೊಂಡು ಬನ್ನಿ. ಬರೋಕ್ಕಿಂತ ಮುಂಚೆ ಫಸ್ಟ್ ಒಂದು ಸತಿ ಕಾಲ್ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.